Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರುವಂತಹ NAKODA BANGLES ಅವರ ಶಾಪ್ನ ನೋಡೋಣ. ಇವರ ಶಾಪಲ್ಲಿ ಬರೀ ಎಂಟು ರೂಪಾಯಿಂದನೂ ಬಳೆಗಳು ಸಿಗುತ್ತೆ. ಇವ್ರದ್ದು ಬಿಗ್ಗೆಸ್ಟ್ ಹೋಲ್ಸೇಲ್ ಬ್ಯಾಂಗಲ್ ಸ್ಟೋರ್ ಆಗಿರುತ್ತೆ. ಓನ್ಲಿ ಹೋಲ್ಸೇಲ್ ಮಾತ್ರ ಸಿಗುತ್ತೆ, ರಿಟೇಲ್ಗೆ ಸಿಗೋದಿಲ್ಲ. ಬಂಡಲ್ ಟು ಬಂಡಲ್ ಅಥವಾ ಬಾಕ್ಸ್ ಟು ಬಾಕ್ಸು ಅಥವಾ ರೋಲ್ ಟು ರೋಲು ಪರ್ಚೇಸ್ ಮಾಡ್ಬೋದು. ತುಂಬಾ ಬ್ಯೂಟಿಫುಲ್ ಮತ್ತು ಯೂನಿಕ್ ಕಲೆಕ್ಷನ್ಸ್ಗಳನ್ನ ನೋಡ್ಬೋದು. ಇವ್ರದ್ದು ಎರಡು ಶಾಪ್ ಇರುತ್ತೆ. ಎರಡೂ ಶಾಪಲ್ಲಿ ತುಂಬಾ ವೆರೈಟಿ ಬ್ಯಾಂಗ್ಸ್ಗಳು ಬ್ಯಾಂಗಲ್ಸ್ಗಳನ್ನ ಇಟ್ಟಿದ್ದಾರೆ. ಸ್ಟೋನ್ ಬ್ಯಾಂಗಲ್ಸ್ಗಳು, ಫ್ಯಾನ್ಸಿ ಬ್ಯಾಂಗಲ್ಸ್ಗಳು ಮತ್ತು ಟ್ರೆಡಿಷನಲ್ ಬ್ಯಾಂಗಲ್ಸ್ಗಳು, ಕ್ಯಾಶುವಲ್ ವೇರು ಬ್ಯಾಂಗಲ್ಸ್ಗಳು, glass bangles, kids bangles, warranty bangles, ಇನ್ನೂ ತುಂಬ ವೆರೈಟಿ ಬ್ಯಾಂಗಲ್ಸ್ಗಳನ್ನ ನೋಡ್ಬೋದು ಬರೀ ಎಂಟು ರೂಪಾಯಿಂದ. ಕೊರಿಯರ್ ಆಪ್ಷನ್ ಇರುತ್ತೆ. ಕೊರಿಯರ್ಗೆ ಮಿನಿಮಮ್ ತ್ರೀ ತೌಸಂಡ್ ಬಿಲ್ ಮಾಡಬೇಕಾಗತ್ತೆ. ಶಾಪ್ಗೂ ಕೂಡ ಬಂದು ವಿಸಿಟ್ ಮಾಡ್ಬೋದು. ಇವರ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಕಪೇಟೆ ಹತ್ರ ಬರುವಂಥ ಕುಂಬಾರ್ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಶೇರ್ ಮಾಡಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಬೇರೆ ಏನಾದರೂ ಎಂಕ್ವೈರಿ ಇದ್ದರೆ, ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಬಿಸ್ನೆಸ್ ಪರ್ಪೋಸಿಗೆ ಏನಾದರೂ ಈ ಥರ ವೆರೈಟಿ ಬ್ಯಾಂಗಲ್ಸ್ಗಳು ಬೇಕಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ ಐಟಮ್ಸ್ಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಬರೀ ಎಂಟು ರೂಪಾಯಿಂದನೂ ಕೂಡ ಸಿಗುತ್ತೆ. ಸ್ಟಾರ್ಟಿಂಗಲ್ಲಿ ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸಿರ್ತೀನಿ ಫ್ರೆಂಡ್ಸ್, ಏನೆಲ್ಲ ವೆರೈಟಿ ಸಿಗುತ್ತೆ ಅಂತ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಲ್ಲ ಬ್ಯಾಂಗಲ್ಸ್ಗೂ ಎಷ್ಟೆಷ್ಟು ಪ್ರೈಸಸ್ ಆಗುತ್ತೆ ಅಂತ ಕೂಡ ತಿಳಿಸಿ. ಅಂಡ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಬನ್ನಿ ಈಗ ಇವರ ಶಾಪ್ಗೆ ಹೇಗೆ ಹೋಗೋದು ಅನ್ನೋ ಲೊಕೇಶನ್ ಕೂಡ ನೋಡ್ಕೊಂಬರೋಣ. ಇದು avenue main road friends. Avenue ರೋಡಲ್ಲಿ ನಿಮಗೆ ಬೂತ್ರಾ ಬುಕ್ಸ್ ಆ್ಯಂಡ್ ಸ್ಟೇಷನರಿ ಅನ್ನೋ ಒಂದು ಶಾಪ್ ಸಿಗುತ್ತೆ. ಆ ಶಾಪ್ ಪಕ್ಕದಲ್ಲಿ ಒಂದು ಸ್ಟ್ರೀಟ್ ಕಾಣಿಸ್ತಾ ಇದೆಯಲ್ಲ, ಸೊ ಆ ರೋಡಲ್ಲಿ ಹೋಗಬೇಕು. ಆ ರೋಡಲ್ಲಿ ಮುಂದೆ ಹೋಗಿ ನಾವು ಬಲಕ್ಕೆ ಟರ್ನ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಬಲಕ್ಕೆ ಟರ್ನ್ ಮಾಡಿಕೊಂಡು ಮತ್ತೆ ಲೆಫ್ಟಿಗೆ ಒಂದು ರೋಡ್ ಬರುತ್ತೆ. ಸೊ ಆ ಲೆಫ್ಟ್ ಟರ್ನ್ ಆಗಿ ಸ್ಟ್ರೈಟ್ ಮುಂದೆ ಹೋಗಬೇಕು. ನೋಡಿ, ಇದೇ ರೋಡಲ್ಲಿ ಸ್ಟ್ರೈಟ್ ಮುಂದೆ ಹೋಗಬೇಕು ನಾವು. ಮುಂದೆ ಹೋಗ್ತಾ ನಿಮಗೆ ಬ್ಲೂ ಕಲರ್ದೊಂದು ಬೋರ್ಡ್ ಕಾಣಿಸುತ್ತೆ, ಭಾರತ್ ಫ್ಯಾನ್ಸಿ ಸ್ಟೋರ್ ಅಂತ. ಸೊ ಅದರ ಕೆಳಗಡೆ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. NAKODA BANGLES ಅಂತ ಬೋರ್ಡ್ ಹಾಕಿರ್ತಾರೆ. ತುಂಬಾನೇ ದೊಡ್ಡ ಶಾಪು ನೋಡಿ, ಇದೇ ಇವರ ಶಾಪ್ NAKODA BANGLE STORE ಅಂತ. ಈಸಿ ಲೊಕೇಶನ್ನು. ಸೊ ಅವಿನ್ಯೂ ರೋಡಿಂದ ನಿಮಗೆ ಒಂದು ಫೈವ್ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸಲ್ಲಿ ಇವರ ಶಾಪ್ ಲೊಕೇಟ್ ಆಗಿರುತ್ತೆ. ಇವ್ರದ್ದು ಎರಡು ಶಾಪ್ ಇದೆ. ಎಲ್ಲ ಸೈಜಸ್ಸು, ಎಲ್ಲ ವೆರೈಟಿ ಡಿಸೈನ್ಸ್ಗಳು ಕೂಡ ಸಿಗುತ್ತೆ. ಎಲ್ಲ ಪ್ಯಾಟರ್ನಲ್ಲೂ ಬ್ಯಾಂಗಲ್ಸ್ಗಳು ಕೂಡ ಸಿಗುತ್ತೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ವೆರೈಟೀಸ್ ನೋಡೋಣ. ಶಾಪ್ ಅಡ್ರೆಸ್ ಎಲ್ಲಿ ಬರುತ್ತೆ ಹೇಳಿ ಸರ್?
NAKODA BANGLE STORE ಕುಮಾರ್ಪೇಟ್ನಲ್ಲಿ ಬರೋದು.
Kumbarpet road.
ಹಾಂ, ಅಲ್ಲ ಹೋಲ್ಸೇಲ್ ಕೊಡೋದು.
ಓಕೆ,
ನಿಮ್ಮನೇಲಿ ಸ್ಟಾರ್ಟಿಂಗ್ ರೇಟ್ ಇದೆ ಬರೀ ಎಂಟು ರೂಪಾಯಿ ಸ್ಟಾರ್ಟಿಂಗ್ ಇದೆ. ಈ ಈ ಥರ ಬೆಲೆ ಬರೋದು ಬರೀ ಎರಡು ಪೀಸ್ ಎಂಟು ರೂಪಾಯಿದು.
ಸ್ಟಾರ್ಟಿಂಗ್ ಎಂಟು ರೂಪಾಯಿ. ಓಕೆ,
ಮತ್ತೆ ಕ್ವಾಲಿಟಿ ಬೇಕಂದ್ರೆ ಈ ಥರ ಬರೋದು ಸ್ವಲ್ಪ ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು ರೂಪಾಯಿ.
ಹ್ಞೂ ಹ್ಞೂ
ಈ ಹಾಂ, ಸ್ವಲ್ಪ ಈ ಕೊಟ್ಟು ಬರುತ್ತೆ.
ಎಪ್ಪತ್ತು ಎಪ್ಪತ್ತೈದು. ಓಕೆ, ಈ ಥರ ಬ್ಯಾಂಗಲ್ಸು.
ಇನ್ನು ಕ್ವಾಲಿಟಿ ಬೇಕಂದ್ರೆ ನಾಲ್ಕು ನಾಲ್ಕು ಪೀಸ್ ಬೇಕಂದ್ರೆ ಈ ಥರ ಬರೋದು ಬರೀ ಅರವತ್ತು ರೂಪಾಯಿ.
ಹ್ಞೂ ಹ್ಞೂ ಅರವತ್ತು ರೂಪಾಯಿ.
ಹಾಂ,
ನೋಡಿ, ಈ ಥರ ವೆರೈಟಿ ಎಲ್ಲ ಅರವತ್ತು ರೂಪಾಯಿ, ಚೆನ್ನಾಗಿದೆ. ಸೊ ನಿಮಗೆ ಎಂಟು ರೂಪಾಯಿಂದನೂ ಸಿಗುತ್ತೆ.
ಬರೀ ಈ ಥರ ಬೇಕಂದ್ರೆ ಬರೀ ಎಪ್ಪತ್ತು ರೂಪಾಯಿ. ಹಾಂ ಹಾಂ, ಇದು ಎಪ್ಪತ್ತು ರೂಪಾಯಿ, ಇದು ಎಪ್ಪತ್ತು ರೂಪಾಯಿ.
ಇದು ಎಪ್ಪತ್ತು ರೂಪಾಯಿ. ಓಕೆ, ಸೂಪರ್ ಆಗಿದೆ ನೋಡಿ ಕಲೆಕ್ಷನ್ಸು. ಓಕೆ, ಸೊ ಒಂದೊಂದು ವೆರೈಟಿ ಮೇಲೆ ಪ್ರೈಸಸ್ ಇರುತ್ತೆ ಫ್ರೆಂಡ್ಸ್.
ಹಾಂ,
ಚೆನ್ನಾಗಿದೆ. ಸ್ಟಾರ್ಟಿಂಗ್ ಎಂಟು ರೂಪಾಯಿಂದನೂ ನಿಮಗೆ ಬಳೆಗಳು ಸಿಗುತ್ತೆ, ಮೆಟಲಲ್ಲಿ ಸಿಗುತ್ತೆ, ಗ್ಲಾಸಲ್ಲೂ ಸಿಗುತ್ತೆ.
ಈ ಥರ ಬೇಕಂದ್ರೆ ಬರೀ ಅರವತ್ತು ರೂಪಾಯಿ ಸಿಗ್ತದೆ ಬರೀ.
ಬರೀ ಅರವತ್ತು ರೂಪಾಯಿ ಈ ಥರದ್ದು.
ಹಾಂ, ನಾಲ್ಕು ಬಳೆ. ಈ ಥರ ಫುಲ್ ರೋಲ್ ಬೇಕಂದ್ರೆ ಬರೀ ಕಮ್ಮಿ ರೇಟ್ ಸಿಗ್ತದೆ ಅಲ್ಲ, ಐವತ್ತು ರೂಪಾಯಿ ಸಿಗ್ತೀವಲ್ಲ, ನಲ್ವತ್ತೈದು ರೂಪಾಯಿ ಬರೀ ಮಾರೋಕೆ.
ಓಕೆ, ಚೆನ್ನಾಗಿದೆ. ಐವತ್ತು ರೂಪಾಯಿ, ಬರೀ ನಲ್ವತ್ತೈದು ರೂಪಾಯಿ.
ಹಾಂ ಹಾಂ, Two eighty ಬರೋದು.
ಒಂದು ರೋಲ್ ಎಷ್ಟಾಗ್ಬೋದು sir total? Two eighty rupees. Okay, ಒಂದು ರೋಲ್ ಟೂ ಏಯ್ಟಿ ರುಪೀಸು.
ಹಾಂ, ಈ ಥರ ಬರೋದು ಅಲ್ಲ, ವೆರೈಟಿ ಬೇರೆ ಬೇರೆ ಬರೋದು.
ತುಂಬ ಡಿಸೈನ್ಸ್ ಇದೆ ಮತ್ತು ಸೈಜಸ್ ಕೂಡ ಅವೈಲೇಬಲ್ ಇದೆ ನೋಡಿ, ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಸೊ ಇದೆಲ್ಲ ಅದೇನೆ two eighty, three hundred, three fifty. So design ಮೇಲೆ ಪ್ರೈಸಸ್ ಇರುತ್ತೆ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇವರ ಶಾಪ್ ಬಂದು ಕುಂಬಾರಪೇಟೆ ಮೇನ್ ರೋಡಲ್ಲಿ ಲೊಕೇಟ್ ಆಗಿರುತ್ತೆ, NAKODA BANGLES ಅಂತ. ಇದೆಷ್ಟು ಸರ್?
ಇದು ನಲ್ವತ್ತೈದು ರೂಪಾಯಿ.
ನಲ್ವತ್ತೈದು ರೂಪಾಯಿ.
ಹಾಂ
ಇದು ಅಷ್ಟೇ, ಒನ್ ಒನ್ ರೋಲೇ ತಗೋಬೇಕು.
ಹಾಂ ಇದು ಬೇಕಂದ್ರೆ ಐವತ್ತು ರೂಪಾಯಿ.
ಹೋಲ್ಸೇಲು, ರೀಟೇಲ್ ಇರೋದಿಲ್ಲ.
ಹಾಂ ಐವತ್ತು ರೂಪಾಯಿ.
ಎಷ್ಟು ಸರ್ ಇದು? ಇದು ಐವತ್ತು ರೂಪಾಯಿ. ಒಂದು ನಾಲ್ಕು ಬಳೆಗೆ ಐವತ್ತು ರೂಪಾಯಿ ಆಗುತ್ತೆ.
ಹಾಂ, ನಾಲ್ಕು ಬಳೆ. ಹಾಂ, ಹಂಡ್ರೆಡ್ ರುಪೀಸ್ ಮಾಡ್ಬೇಕಂತ.
ಓಕೆ, ಹಂಡ್ರೆಡ್ ರುಪೀಸು ಮಾರ್ಕೋಬೋದು ಹೊರಗಡೆ ನೀವು.
ಹಾಂ,
ಸೊ ಯಾರಾದರೂ ಬಿಸ್ನೆಸ್ ಪರ್ಪಸ್ಸಿಗೆ ಬೇಕು ಅಂದರೆ ಇವರ ಶಾಪ್ನ ಕಾಂಟ್ಯಾಕ್ಟ್ ಮಾಡಿ. ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ಸೊ ಎಲ್ಲ ರೀಸನಬಲ್ ಪ್ರೈಸಲ್ಲಿ ಆ್ಯಂಡ್ ಒಳ್ಳೆ ಕ್ವಾಲಿಟಿ ಬ್ಯಾಂಗಲ್ಸು.
ಈ ಥರ ಬೇಕಂದ್ರೆ ಬರೀ ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ.
ಹಾಂ
ಓ, ಚೆನ್ನಾಗಿದೆ. ಸೊ ಕಲರ್ ಆಪ್ಷನ್ ಕೂಡ ಇದೆ, ಸೈಜ್ ಆಪ್ಷನ್ ಇದೆ, ಡಿಸೈನ್ಸ್ ಕೂಡ ಸಿಗತ್ತೆ ನೋಡಿ.
ಹಾಂ, ಮೂರು ಮೂರು ಕಲರ್ ಬರೋದು. ಈ ಥರ ಬೇಕಂದ್ರೆ ಸೇಮ್ ಬರೀ ಅರವತ್ತು ರೂಪಾಯಿ.
ಇದೆ ಎಷ್ಟು ಚೆನ್ನಾಗಿದೆ, ಅರವತ್ತು ರೂಪಾಯಿ.
ಹಾಂ,
ಓಕೆ,
ಇದು ಬೇಕಂದ್ರೆ ಫಿಫ್ಟಿ ಫೋರ್ ರುಪೀಸ್ ಬರೋದು ಬರೀ.
fifty four rupees.
ಹಾಂ ಹಾಂ, ಒನ್ ಡಜನ್ ಇರುತ್ತೆ.
Okay, one dozen ಇರುತ್ತೆ, ಐವತ್ನಾಲ್ಕು ರೂಪಾಯಿ.
ಗೋಲ್ಡ್ ಕಲರ್ ಬರೋದು ನಾಲ್ಕೈದು.
ಚೆನ್ನಾಗಿದೆ.
ಈ ಥರ ಬೇಕಂದ್ರೆ ಈ ಥರ ಇದೆ, ಮೂರು ಕಲರ್ ಬರೋದು.
ಹ್ಞೂ ಹ್ಞೂ ಮೂರು ಕಲರ್.
ಹಾಂ, ಬರೀ ಅರವತ್ತೈದು ರೂಪಾಯಿ.
ಓಕೆ, ಬರೀ ಅರವತ್ತೈದು.
ಹಾಂ,
ಓಕೆ, ನಾಲ್ಕು ಎರಡು ಬಳೆ ಬರುತ್ತೆ, ಚೆನ್ನಾಗಿದೆ.
ಎರಡು ಬಳೆ. ಈ ಥರ ಬೇಕಂದ್ರೆ ಬರೀ ಇಪ್ಪತ್ತು ರೂಪಾಯಿ ಬರೋದು.
ಇಪ್ಪತ್ತು ರೂಪಾಯಿ.
ಹಾಂ, ಬಾಕ್ಸ್ನಲ್ಲಿ ಹನ್ನೆರಡು ಪೀಸ್ ಬರೋದು.
ಓಕೆ, ಇದರಲ್ಲಿ ಬ್ಲ್ಯಾಕ್ ಸಿಗತ್ತೆ, ಗೋಲ್ಡು, ವೈಟು, ಸಿಲ್ವರು, ಒಂದು ಮೂರು ನಾಲ್ಕು ಕಲರ್ ಬರುತ್ತೆ ಇದರಲ್ಲಿ.
ಹಾಂ, ಎಲ್ಲ ಕಲರ್ ಸಿಗ್ತದೆ, ನಾಲ್ಕು ಕಲರ್. ಹಾಂ
ಓಕೆ, ಎಲ್ಲ ಬ್ಯಾಂಗಲ್ಸಲ್ಲೂ ನಿಮಗೆ ಸೈಜಸ್ ಅವೈಲೇಬಲ್ ಇದೆ, ತುಂಬ ಡಿಸೈನ್ ಸಿಗುತ್ತೆ. ನೀವು ವಿಡಿಯೋದಲ್ಲಿ ನೋಡೋದಕ್ಕಿಂತ ಶಾಪ್ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಬಟ್ ಹೋಲ್ಸೇಲ್ ಮಾತ್ರ ಇರುತ್ತೆ, ರೀಟೇಲ್ ಇರೋದಿಲ್ಲ. ನೋಡಿ, ನೀವು roll to roll, bundle to bundle and box to ಬಾಕ್ಸೇ ಪರ್ಚೇಸ್ ಮಾಡಬೇಕು.
ಹಾಂ, ಬರೀ ಐವತ್ತು ರೂಪಾಯಿ.
ಚೆನ್ನಾಗಿದೆ. So next variety sir,
next rupees ಬರೋದು.
ಇದು ಒನ್ ಏಯ್ಟಿ ರುಪೀಸು.
ಹಾಂ,
ಓಕೆ, ಎರಡು ಸೆಟ್ ಇದೆ. ಸೊ ಮದುವೆ ಫಂಕ್ಷನ್ಗೆಲ್ಲ ಯೂಸ್ ಮಾಡ್ಕೋಬೋದು.
ಎರಡು ಸತಿ.
ಎರಡು ಸೆಟ್ ಇದೆ, ಒನ್ ಏಯ್ಟಿ ರುಪೀಸು ಒಂದೊಂದು ರೋಲ್.
ಹಾಂ, ಇದ್ರ ಬೇಕಂದ್ರೆ ತೌಸಂಡ್ ರುಪೀಸ್ ಫೈವ್ ಪೀಸ್ ಬರೋದು.
ತೌಸಂಡ್ಗೆ ಫೈವ್ ಪೀಸು.
ಹಾಂ ಹಾಂ ಹಾಂ, ಎಲ್ಲ ಕಲರ್ ಸಿಗ್ತದೆ, ಹತ್ತು ಕಲರ್ ಸಿಗ್ತದೆ ಮಿನಿಮಮ್.
ಓಕೆ, ಚೆನ್ನಾಗಿದೆ. ಸೊ ನೋಡಿ, ಕಲರ್ಸ್ ಎಲ್ಲ ಸಿಗುತ್ತೆ ಅದರಲ್ಲೇ. ಓಕೆ, ಫುಲ್ ಗ್ರ್ಯಾಂಡ್ ವರ್ಕು, ನಲ್ವತ್ತು ರೂಪಾಯಿ.
ಹಾಂ, ಈ ಥರ ಬೇಕಂದ್ರೆ ಬರೀ ನಲ್ವತ್ತು ರೂಪಾಯಿ ಬರೋದು. ಹಾಂ ಹಾಂ, Forty rupees.
ನಾಲ್ಕು ಬ್ಯಾಂಗಲ್ಗೆ ಫೋರ್ಟಿ ರುಪೀಸು. Okay, ಇದೆಲ್ಲ ರೋಲ್ ಟು ರೋಲ್. ಬಿಸ್ನೆಸ್ ಪರ್ಪಸ್ಗೆ ಯಾರಿಗಾದ್ರೂ ಬೇಕು ಅಂದರೆ ನೋಡಿ, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ಗಳೆಲ್ಲ.
ಇದು ಬೇಕಂದ್ರೆ ನೂರ ಇಪ್ಪತ್ತು ರೂಪಾಯಿ ಬರೀ.
One twenty rupees.
ಹಾಂ, ಅಲ್ಲಿ ಕಲರ್ ಬರೋದು ಅಲ್ಲಲ್ಲಿ ಅಲ್ಲ, ಬರೀ ಕಲರ್ ಇದೆ.
ಓಕೆ, ಬೇರೆ ಬೇರೆ ಕಲರ್ಸಾ?
ಹಾಂ ಹಾಂ, ಇಪ್ಪತ್ತು ಕಲರ್ ಬರೋದು ಅದರಲ್ಲಿ.
ಟ್ವೆಂಟಿ ಕಲರ್ಸ್ ಬರುತ್ತಂತೆ ನೋಡಿ, ಅದರಲ್ಲೇ ಸೇಮ್ ಚೆನ್ನಾಗಿದೆ. ಸೊ ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸ್ಟೋನ್ ಬ್ಯಾಂಗಲ್ಸು.
ಹ್ಞೂ
ವಾವ್. ಸೊ ಮದುವೆ ಫಂಕ್ಷನ್ಗೆಲ್ಲ ಯೂಸ್ ಮಾಡ್ಕೋಬೋದು. ಇದು ಕೂಡ ಎರಡು ಸೆಟ್ ಇದೆ, ಅಂದರೆ ಒಂದು ಪೇರು ಒಂದು ಪೇರು.
ಹಾಂ, ಇದು ಒಂದು ಸೆಟ್. ಹಾಂ, ಒಂದು ಪೇರ್.
ಸರ್ ಎಷ್ಟಿದೆ?
ಇದು ಬರೀ three eighty.
Three eighty rupees. Full glass work, ಚೆನ್ನಾಗಿದೆ.
ಬರೀ ಬರೀ ಸೆವೆಂಟಿ ಫೈವ್ ರುಪೀಸ್.
ಬರೀ ಎಪ್ಪತ್ತೈದು ರೂಪಾಯಿ ಅಂತ ಗ್ಯಾರಂಟಿ ಬ್ಯಾಂಗಲ್ಲು, ಟೂ ಬ್ಯಾಂಗಲ್ ಬರುತ್ತೆ, ಚೆನ್ನಾಗಿದೆ.
ಹಾಂ,
ಸೊ ಗ್ಯಾರಂಟಿ ಅಂದರೆ ಎಷ್ಟು ಮಂತು? ಸಿಕ್ಸ್ ಮಂತಾ?
ಸಿಕ್ಸ್ ಮಂತ್ ಬರೋದು.
Six month. Okay, ಬರೀ ಎಪ್ಪತ್ತು ರೂಪಾಯಿ.
ಹಾಂ, ಬರೀ ಸೆವೆಂಟಿ ರುಪೀಸ್. ಹಾಂ ಹಾಂ ಸರ್.
ಇದು ಕೂಡ ಎಪ್ಪತ್ತಾ? ನಾಲ್ಕು ಬ್ಯಾಂಗಲ್ಗೆ ಎಪ್ಪತ್ತು ರೂಪಾಯಿ, ಚೆನ್ನಾಗಿದೆ. ಸೊ ಹೊರಗಡೆ ನೀವು ನೂರು ನೂರೈವತ್ತು ಸೇಲ್ ಮಾಡ್ಕೋಬೋದು.
ಹ್ಞೂ, ಈ ಥರ ಇಷ್ಟೊಂದು ಬೇಕಂದ್ರೆ ಇಷ್ಟೊಂದು ಐತೆ. ಬರೀ ನೂರ ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ.
ನೂರಿಪ್ಪತ್ತು, ನೂರು.
ಹಾಂ,
ಓಕೆ ನೋಡಿ, ನೂರು ನೂರಿಪ್ಪತ್ತಂತೆ ಈ ಥರದ್ದು.
ಇದೆಲ್ಲ ಹೇಳ್ತಿರೋದು ಹೋಲ್ಸೇಲ್ ಪ್ರೈಸು, ರೀಸೇ ರೀಟೇಲ್ ಸಿಗೋದಿಲ್ಲ,
ರಿಟೇಲ್ ಸಿಕ್ಕೋದು ಇಲ್ಲ, ಬರೀ wholesale. Minimum purchase three thousand.
ಬರೀ wholesale. Three thousand minimum three thousand bill ಮಾಡಬೇಕು ಶಾಪಿಗೆ ಬಂದರೆ.
ಹಾಂ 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 ಆನ್ಲೈನ್ ಆಪ್ಷನ್ ಇದೆ.
ಸೊ ಕೊರಿಯರ್ ಆಪ್ಷನ್ ಇದ್ದರೆ ಅದಕ್ಕೆ ಯಾವ ಥರ ಸರ್? ಎಷ್ಟು?
Three thousand minimum.
Minimum three thousand.
ಹಾಂ,
Okay, ನೀವು ಆನ್ಲೈನ್ ಶಾಪಿಂಗ್ ಮಾಡ್ತೀನಿ ಅಂದರೂ ಕೂಡ ಮಿನಿಮಮ್ ತ್ರೀ ತೌಸಂಡ್ ಅಷ್ಟೇ ಬಿಲ್ ಮಾಡಬೇಕು ಫ್ರೆಂಡ್ಸ್. ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ಸೊ ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತಾ?
ಏನಿಲ್ಲ.
ಏನಿಲ್ಲ, ಫ್ರೀ. ಓಕೆ, ಫ್ರೀ ಡೆಲಿವರಿ ಅಂತೆ. ಕೊರಿಯರ್ ಚಾರ್ಜ್ ಏನು ಎಕ್ಸ್ಟ್ರಾ ಇರೋದಿಲ್ಲ. ಇಷ್ಟು ಕಲೆಕ್ಷನ್ಸ್ ಇದೆ. ರೈನ್ ಡ್ರಾಪ್ ಬ್ಯಾಂಗಲ್ಸ್ ಇದೆಲ್ಲ ಎಷ್ಟು ಸರ್?
ಹಾಂ, ಅದು ಬರೀ ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ.
ಹಾಂ, ಹೋಲ್ಸೇಲ್ ಅಂದರೆ ಅರವತ್ತು ರೂಪಾಯಿ ಬರೋದು. ಈ ಥರ ಸೇಮ್ ಬೇಕಂದ್ರೆ ದೊಡ್ಡ ದೊಡ್ಡ ಆರ್ಡರ್ ಬರುತ್ತೆ, ದೊಡ್ಡ ದೊಡ್ಡ ಬರುತ್ತೆ, ಕಮ್ಮಿ ಇದೆ ರೇಟು, ಮೂವತ್ತಾರು ರೂಪಾಯಿ ಬರೀ.
ಓಕೆ, ಹ್ಞೂ ಮೂವತ್ತಾರು ರೂಪಾಯಿ.
ಹಾಂ, ಇದು ಬರೀ ಮೂವತ್ತಾರು ರೂಪಾಯಿ, ಇದು ಮೂವತ್ತ್ನಾಲ್ಕು ರೂಪಾಯಿ ಬರೀ ಒಂದು ಡಜನ್.
ಓಕೆ, ಇದು ಮೂವತ್ತ್ನಾಲ್ಕು ರೂಪಾಯಿ ಒನ್ ಡಜನ್.
ಹಾಂ, ಸ್ವಲ್ಪ ಮ್ಯಾಟಲ್ಲೇ ಬೇಕಂದ್ರೆ ಮ್ಯಾಟಲ್ಲೇ ಐತೆ.
ಓಕೆ, ಚೆನ್ನಾಗಿದೆ.
ಈ ಥರ ಕಮ್ಮಿ ರೇಟ್ ಬರೋದು.
ಹಾಂ, ಹ್ಞೂ
ಇದು ಬರೀ ಬರೀ ಮೂವತ್ತೈದು ರೂಪಾಯಿ ಸಿಗ್ತೆ ಬರೀ.
ಮೂವತ್ತೈದು ರೂಪಾಯಿ.
ಹಾಂ ಹಾಂ ಐವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಮಾರೋಕೆ ಚೆನ್ನಾಗಿರುತ್ತೆ.
ಓಕೆ, ಮೂವತ್ತೈದು ರೂಪಾಯಿ ಅಂತ ನೋಡಿ, ಚೆನ್ನಾಗಿದೆ.
ಈ ಥರ ಬೇಕಂದ್ರೆ ಈ ಥರ ಇದೆ, ಡಿಸೈನ್ ತುಂಬ ಇದೆ, ಇದರಲ್ಲಿ ತೋರ್ಸೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ವಿಡಿಯೋನಲ್ಲಿ.
ಹೌದು, ಓಕೆ ನೋಡಿ, ತುಂಬ ವೆರೈಟಿ ಡಿಸೈನ್ಸ್ ಇದೆ. ಸೊ ಇದೆಲ್ಲ ಎಷ್ಟು ಸರ್?
ಮೂವತ್ತೈದು ರೂಪಾಯಿ ಬರೀ, ಎಲ್ಲ ಸೇಮ್ ಪ್ರೈಸ್.
ಮೂವತ್ತೈದು ರೂಪಾಯಿ. ಇದೆಲ್ಲ ಸೇಮ್ ಪ್ರೈಸಾ?
ಇದು ರೇಟ್ ಕಮ್ಮಿ ಬರೋದು, ಬರೀ ಮೂವತ್ತು ರೂಪಾಯಿ ಬರೋದು ಇದರಲ್ಲಿ.
ಇದೆಲ್ಲ ಸೇಮ್ ಪ್ರೈಸು. ಇದು ಮೂವತ್ತು ರೂಪಾಯಿ, ಇದು ಮೂವತ್ತು ರೂಪಾಯಿ.
ಹಾಂ ಹಾಂ
ಸೊ ಇದೆಲ್ಲ ಮೂವತ್ತೈದು. ತುಂಬ ವೆರೈಟೀಸ್ ಇದೆ, ಎಲ್ಲದೂ ತೋರ್ಸೋಕ್ಕಾಗೋದಿಲ್ಲ. ಸೊ ಸ್ಯಾಂಪಲ್ಗೆ ಒಂದು ಎರಡೆರಡು ತೋರಿಸ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿದೆ.
ಬರೀ ಮುನ್ನೂರ ಐವತ್ತು ರೂಪಾಯಿ.
ಮುನ್ನೂರ ಐವತ್ತು ರೂಪಾಯಿ.
ಹಾಂ ಹಾಂ ಈ ಥರ ಬೇಕಾದ್ರೆ ಈ ಥರ ಇದೆ.
ನೋಡಿ, ಇದೆಲ್ಲ ತ್ರೀ ಫಿಫ್ಟಿ ರುಪೀಸು ಪೇರು.
ಹಾಂ, ಎಲ್ಲ ಡಿಸೈನ್ ಬೇರೆ ಬೇರೆ ಬರೋದು.
ಚೆನ್ನಾಗಿದೆ, ಬೇರೆ ಬೇರೆ ಡಿಸೈನ್ಸ್ ಬರುತ್ತೆ.
ಹಾಂ, ಇದು ಲೈಟಿಂಗ್ ಬೇಕಾದ್ರೆ ಲೈಟಿಂಗ್ ಅಂತ ತುಂಬ ಚೆನ್ನಾಗಿರುತ್ತೆ.
Okay, super.
ಇವಾಗ ಟ್ರೆಂಡಿಂಗ್ ಇದೆ, ಬರೀ ಲೈಟಿಗೆ ಬರೋದು ಬೆಂಗಲ್ನಲ್ಲಿ.
ಹ್ಞೂ ಓಕೆ, ಬ್ಯಾಂಗಲ್ಸಲ್ಲೂ ಲೈಟಿಂಗ್ಸ್ ಬಂದುಬಿಡ್ತಾ?
ಹಾಂ ಹಾಂ
ಇದು ತ್ರೀ ಫಿಫ್ಟಿನಾ?
ಇದು ತ್ರೀ ಫಿಫ್ಟಿ ಇದೆ,
ಓಕೆ, ಸೊ ಇದೆಲ್ಲ ಪೇರ್ ಬಂದ್ಬಿಡುತ್ತೆ three fifty rupees.
ಸ್ಟಾರ್ಟಿಂಗ್ ತ್ರೀ ಫಿಫ್ಟಿ ಇದೆ. ಇದರಲ್ಲಿ Rate ಬೇರೆ ಬೇರೆ ಇದೆ, ಸ್ವಲ್ಪ ಕಮ್ಮಿ ರೇಟ್ ಬೇಕಂದ್ರೆ ಕಮ್ಮಿ ಐತೆ, ಜಾಸ್ತಿ ಬೇಕಂದ್ರೆ ಜಾಸ್ತಿ ಐತೆ.
Okay, starting three fifty ರುಪೀಸಿಂದ start ಆಗುತ್ತೆ. ಸೊ ಕ್ವಾಲಿಟಿ ನಿಮಗೆ ಮತ್ತು ಹಾಗೆ ಇದ್ರ ಮೇಲೆ ಏನು ಡೆಕೋರೇಟ್ ಮಾಡಿದ್ದಾರೆ ಅದ್ರ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಹೆವಿ ವರ್ಕ್ ಇದ್ದರೆ ಪ್ರೈಸು ಬೇರೆ ಬೇರೆ ಇರುತ್ತೆ.
ಹಾಂ
ಚೆನ್ನಾಗಿದೆ ನೋಡಿ. ಸೊ ಇದೆಲ್ಲ ಒಂದೊಂದು ಪೇರ್ ಅಷ್ಟೇ ಸಿಗುತ್ತೆ ನಿಮಗೆ. ಮದುವೆ ಫಂಕ್ಷನ್ಗೆಲ್ಲ ಯೂಸ್ ಮಾಡ್ಕೋಬೋದು.
ಹಾಂ
ಚೆನ್ನಾಗಿದೆ. ಓಕೆ, ಚೆನ್ನಾಗಿ. ಇದರೆಲ್ಲ ಇನ್ನೂ ತುಂಬ ವೆರೈಟಿ ಕಲೆಕ್ಷನ್ಸ್ ಇದೆ. ಡಿಸೈನ್ಸ್ ಬೇರೆ ಬರುತ್ತೆ ಫ್ರೆಂಡ್ಸ್. ತುಂಬ ಡಿಸೈನ್ಸ್ ಇದೆ, ಎಲ್ಲ ತೋರ್ಸೋಕ್ಕಾಗೋದಿಲ್ಲ. ಅದಕ್ಕೆ ಸಿಂಗ್ ಸಿಂಗಲ್ ಒಂದೊಂದು ಮಾತ್ರ ಸ್ಯಾಂಪಲ್ ತೋರಿಸ್ತಾ ಇದ್ದೀವಿ. ನಿಮಗೆ ಮೋರ್ ವೆರೈಟಿ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ ಫ್ರೆಂಡ್ಸ್. ಜಾಸ್ತಿ ಕ್ವಾಂಟಿಟಿ ತೊಗೋತೀವಿ ಅಂದರೆ ವೀಡಿಯೋ ಕಾಲ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಶಾಪಿಗೆ ಯಾರೆಲ್ಲ ಬರೋಕ್ಕಾಗೋದಿಲ್ಲ, ಸೊ ಕೊರಿಯರ್ ಆಪ್ಷನ್ ತೊಗೋಬೋದು. ಮಿನಿಮಮ್ ತ್ರೀ ತೌಸಂಡ್ ಬಿಲ್ ಮಾಡಬೇಕು.
ಹ್ಞೂ ಈ ಥರ ಬೇಕಂದ್ರೆ ಗ್ಲಾಸ್ ಐಟಮ್ ಸಿಗುತ್ತೆ, ಬರೀ ಮೂವತ್ತೈದು ರೂಪಾಯಿ. ಹಾಂ, ಇದು ಬರೀ ಮೂವತ್ತು ರೂಪಾಯಿ.
ಮೂವತ್ತೈದು ರೂಪಾಯಿ ಗ್ಲಾಸ್ ಬ್ಯಾಂಗಲ್ಸು, ಬರೀ ಮೂವತ್ತೈದು ರೂಪಾಯಿ ಒನ್ ಡಜನ್ಗೆ. ಚೆನ್ನಾಗಿದೆ.
ಇದು ಬರೀ ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ. ವಾವ್, ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಞೂ
ಬರೀ ಇಪ್ಪತ್ತು ರೂಪಾಯಿ ಒನ್ ಡಜನ್ಗೆ. ಚೆನ್ನಾಗಿದೆ.
ಅದು ನೂರ ಇಪ್ಪತ್ತು ರೂಪಾಯಿ ಬಾಕ್ಸ್ ಬರೋದು ಫುಲ್.
ಒಂದು box one twenty rupees.
ಹಾಂ, ಇದು ಬರೀ ಮೂವತ್ತೈದು ರೂಪಾಯಿ.
Okay, ಇದು ಕೂಡ ಮೂವತ್ತೈದು ರೂಪಾಯಿ ಅಂತೆ.
ಹ್ಞೂ
ಅಲ್ಲಿ ಒಂದು ಸೆಟ್ ಏನಿದೆ ಅದು ಮೂವತ್ತೈದು ರೂಪಾಯಿ.
ಹಾಂ,
ಸೊ ನೀವು ಬಾಕ್ಸ್ ಟು ಬಾಕ್ಸೇ ಪರ್ಚೇಸ್ ಮಾಡ್ಕೋಬೇಕು.
ಇದು ಬರೀ ಅರವತ್ತು ರೂಪಾಯಿ ಸಿಗ್ತದೆ.
ಅರವತ್ತು ರೂಪಾಯಿ ನೋಡಿ, ಬರೀ ಸಿಕ್ಸ್ಟಿ ರುಪೀಸ್ ಓನ್ಲಿ.
ಹಾಂ
ಚೆನ್ನಾಗಿದೆ. ಸೊ ಇದರಲ್ಲೆಲ್ಲ ಕಲರ್ ಆಪ್ಷನ್ಸ್ ಇದೆ, ಸೈಜ್ ಆಪ್ಷನ್ ಸಿಗುತ್ತೆ.
ಹ್ಞೂ
ಚೆನ್ನಾಗಿದೆ. ಮಕ್ಳಿಗೂ ಸಿಗುತ್ತೆ, ದೊಡ್ಡವ್ರಿಗೂ ಸಿಗುತ್ತೆ.
ಇದು ಥ್ರೆಡಿಂಗ್ ಬೇಕಂದ್ರೆ ಥ್ರೆಡಿಂಗ್ ಸಿಗ್ತದೆ. ಈ ಥರ ಕಲರ್ ಸಿಗ್ತದೆ, ಬರೀ ಹನ್ನೆರಡು ಕಲರ್, ಬರೀ ಅರವತ್ತು ರೂಪಾಯಿ.
ಹ್ಞೂ ಬರೀ ಅರವತ್ತು ರೂಪಾಯಿ.
ಹ್ಞೂ
ವೆಡ್ಡಿಂಗ್ ಬ್ಯಾಂಗಲ್ ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲದರಲ್ಲೂ ಕಲರ್ಸ್ ಇದೆ, ಇಷ್ಟು ಕಲರ್ ಬರುತ್ತೆ.
ಈ ಥರ ಬೇಕಂದ್ರೆ ಈ ಥರ ಇದೆ, ಬರೀ ಅರವತ್ತು ರೂಪಾಯಿ.
ಇದು ಕೂಡ ಅರವತ್ತು.
ಹಾಂ,
ಓಕೆ,
ಹ್ಞೂ, ಅದು ಕ್ರಿಸ್ಟಲ್ ಬೇಕಂದ್ರೆ ಕ್ರಿಸ್ಟಲ್ ಐತೆ, ಬರೀ ಅರವತ್ತು ರೂಪಾಯಿ.
ಹ್ಞೂ ಕ್ರಿಸ್ಟಲಲ್ಲೂ.
ಹಾಂ
ಸೊ ನಾಲ್ಕು ಬ್ಯಾಂಗಲ್ ಬರುತ್ತೆ ಕ್ರಿಸ್ಟಲಲ್ಲಿ, ಅರವತ್ತು ರೂಪಾಯಿ ಅಂತೆ. ಚೆನ್ನಾಗಿದೆ. ಇದ್ರಲ್ಲಿ ಕಲರ್ ಇದೆಯಾ ಸರ್? ಬರೀ ವೈಟಾ?
ಹಾಂ ಕಲರ್ ಇದೆ, ನಾಲ್ಕು ಕಲರ್ ಬರೋದು ಇದು ಮೇಡಮ್.
ನಾಲ್ಕು ಕಲರ್ ಬರುತ್ತೆ.
ಹಾಂ,
ಓಕೆ, ಸೊ ನಾಲ್ಕು ಕಲರ್ ಬರುತ್ತಂತೆ. ಹಾಗೆ ಮಲ್ಟಿ ಕಲರ್ ಕೂಡ ಸಿಗುತ್ತೆ ಕ್ರಿಸ್ಟಲಲ್ಲಿ.
ಇದು ಬೇಕಂದ್ರೆ ಬರೀ ಎಪ್ಪತ್ತೈದು ರೂಪಾಯಿ.
ಎಪ್ಪತ್ತು ರೂಪಾಯಿ, ಎಪ್ಪತ್ತೈದು, ಸೆವೆಂಟಿ ಫೈವ್ ರುಪೀಸು.
ಹಾಂ ಹಾಂ
ಚೆನ್ನಾಗಿದೆ ನೋಡಿ. ಡಿಸೈನ್ಸ್ ಎಲ್ಲ ಎಲ್ಲ ನ್ಯೂ ಕಲೆಕ್ಷನ್ಸ್ ಬಂದಿದೆ ಬ್ಯಾಂಗಲ್ಸಲ್ಲಿ.
ಈ ಥರ ಬೇಕಂದ್ರೆ ಈ ಥರ ಐತೆ, ಬರೀ ಎಪ್ಪತ್ತು ರೂಪಾಯಿ.
ಬರೀ ಎಪ್ಪತ್ತು.
ಹಾಂ
ಓಕೆ, ಸೊ ತುಂಬ ನ್ಯೂ ಕಲೆಕ್ಷನ್ಸ್ ಬಂದಿದೆ. ನಿಮ್ಮ ಬಿಸ್ನೆಸ್ ಪರ್ಪೋಸಿಗೆ ಶಾಪ್ ಏನಾದರೂ ಹಿಟ್ಟಿದ್ರೆ, ನ್ಯೂ ಬ್ಯಾಂಗಲ್ಸ್ ಏನಾದರೂ ಆ್ಯಡ್ ಮಾಡ್ತೀನಿ ಅಂದರೆ, ಸೊ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ ನೋಡಿ. ಇದೆಲ್ಲ ನ್ಯೂ ಕಲೆಕ್ಷನ್ಸು ಚೆನ್ನಾಗಿದೆ. ತುಂಬ ಕಲೆಕ್ಷನ್ಸ್ ಇದೆ. ಎಷ್ಟು ಇದೆ ನೋಡಿ, ಫುಲ್ಲು ಸ್ಟಾಕ್ ಇದೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ನಿಮಗೆ ಕೊರಿಯರ್ ಬೇಕು ಅಂದರೆ ಮಿನಿಮಮ್ ತ್ರೀ ತೌಸಂಡ್ ಬಿಲ್ ಮಾಡಬೇಕು. ಶಾಪಿಗೆ ಬಂದರೂ ಕೂಡ ಮಿನಿಮಮ್ ತ್ರೀ ತೌಸಂಡ್ ಬಿಲ್ ಮಾಡ್ಕೋಬೋದು. ಬಟ್ ಬಾಕ್ಸ್ ಟು ಬಾಕ್ಸ್ ತೊಗೊಂಡು ಹೋಗ್ಬೋದಲ್ವಾ?
ಹಾಂ ಬಾಕ್ಸ್ ಬಾಕ್ಸ್.
ಶಾಪಿಗೆ ಬಂದರೆ ಸಿಂಗಲ್ ಬಾಕ್ಸ್ ತೊಗೊಂಡು ಹೋಗ್ಬೋದು.
ಹಾಂ, ಮಿಕ್ಸ್ ಸೈಜ್ ಬರೋದು.
ಓಕೆ, ನೋಡಿ ಇಷ್ಟು ವೆರೈಟೀಸ್ ಇದೆ. ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ. ನೀವು ಶಾಪ್ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಚೆನ್ನಾಗಿದೆ. ಸೊ ಮಕ್ಕಳಿಗೆ ನೋಡಿ ಈ ಥರ ಬರುತ್ತೆ, ಚೆನ್ನಾಗಿದೆ.
ಬೇರೆ ಅರವತ್ತು ರೂಪಾಯಿ.
ಬರೀ ಅರವತ್ತು ರೂಪಾಯಿನಾ?
ಹ್ಞೂ,
ಓಕೆ, ಸೊ ಮಕ್ಳಿಗೂ ನೋಡಿ ತುಂಬ ಚೆನ್ನಾಗಿದೆ ಬ್ಯಾಂಗಲ್ಸು. ಬರೀ ಅರವತ್ತು ರೂಪಾಯಿ ಅಂತ ಇದು ಒಂದು ಡಜನು. ಹೊರಗಡೆ ಒಂದು ಹಂಡ್ರೆಡ್ ರುಪೀಸ್ ಇರುತ್ತೆ. ನೀವು ಅರವತ್ತು ರೂಪಾಯಿ ತೊಗೊಂಡೋಗಿ ಹೊರಗಡೆ ಒಂದು ಹಂಡ್ರೆಡ್ ರುಪೀಸ್ಗೆ ಸೇಲ್ ಮಾಡ್ಕೋಬೋದು. ಚೆನ್ನಾಗಿದೆ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಇವ್ರದ್ದು ಎರಡು ಶಾಪ್ ಇದೆ ಫ್ರೆಂಡ್ಸ್. ಎರಡು ಶಾಪಲ್ಲೂ ಡಿಫ್ರೆಂಟ್ ವೆರೈಟಿ ಬ್ಯಾಂಗಲ್ಸ್ನ ನೋಡ್ಬೋದು. ಡಿಫ್ರೆಂಟ್ ಡಿಸೈನ್ಸು, ಸೈಜಸ್ಸು. ಸರಿ ತೋರಿಸಿ.
ಬರೀ ಎಪ್ಪತ್ತೈದು ರೂಪಾಯಿ.
ಎಪ್ಪತ್ತೈದು.
ಹಾಂ, ಸೆವೆಂಟಿ ಫೈವ್ ರುಪೀಸ್.
ಓಕೆ, ಇದರಲ್ಲಿ ಮಿಕ್ಸ್ ಕಲರ್ ಬರುತ್ತಾ?
ನಾಲ್ಕು ಕಲರ್ ಬರೋದು.
ನಾಲ್ಕು ಕಲರ್. ಸೈಜು mix ಬರುತ್ತೆ.
ಸೈಜ್ ಮಿಕ್ಸ್ ಬರೋದು, two four two six two eight.
Okay, ಜುಮ್ಕಾ ಬಳೆ.
ಹಾಂ ಹಾಂ ಬರೀ ನೂರ ಇಪ್ಪತ್ತು ರೂಪಾಯಿ.
Okay, one twenty rupees with jhumka ಬರುತ್ತೆ ಕೆಳಗಡೆ ಹ್ಯಾಂಗಿಂಗು.
ಹಾಂ,
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. One twenty rupees, ಸಖತ್ತಾಗಿದೆ.
one twenty rupees only.
ಸೊ ಕ್ರಿಸ್ಟಲಲ್ಲಿ ಮಾಡಿರುವಂಥದ್ದು.
ಹ್ಞೂ, ಬರೀ ಈ ಥರ ಬೇಕಂದ್ರೆ ಈ ಥರ ಜುಮ್ಕಾ ಸಿಗ್ತದೆ. ಪ್ಲಾಸ್ಟಿಕ್ ರೇಟ್ದು ಕಮ್ಮಿ ರೇಟ್ ಎಲ್ಲ ಎಪ್ಪತ್ತು ರೂಪಾಯಿನೇ ಸಿಗ್ತದೆ ಬರೀ.
ಹ್ಞೂ ಎಪ್ಪತ್ತು ರೂಪಾಯಿ ಓನ್ಲಿ.
ಹಾಂ,
ವಾವ್, ಚೆನ್ನಾಗಿದೆ ನೋಡಿ, ಬರೀ ಎಪ್ಪತ್ತು ರೂಪಾಯಿ ಅಂತೆ. ಇದಕ್ಕೂ ಕೂಡ ಹ್ಯಾಂಗಿಂಗ್ ಜುಮ್ಕಾ ಇದೆ, ಚೆನ್ನಾಗಿದೆ.
ಮುತ್ತೆಲ್ಲ ಬೇಕಂದ್ರೆ ಮುತ್ತು ಐತೆ, ಬರೀ ನೂರ ಐವತ್ತು ರೂಪಾಯಿ.
ಹ್ಞೂ ನೋಡಿ ಈ ಥರ ವೆರೈಟಿ.
ಹಾಂ ಹಾಂ
ಮುತ್ತು ನೂರ ಐವತ್ತು ರೂಪಾಯಿ. ಇದು ಇದೆಷ್ಟು?
ನೂರ ಇಪ್ಪತ್ತು ರೂಪಾಯಿ.
One twenty rupees.
ಹಾಂ,
Colours size ಎಲ್ಲ ಸಿಗುತ್ತೆ ಎಲ್ಲದರಲ್ಲೂ.
ಅಲ್ಕಂಡು ಈ ಥರ ಸಿಗ್ತೆ.
ಹ್ಞೂ ಇದ್ರಲ್ಲಿ ಕಲರ್ಸ್ ಇದೆಯಾ ಸರ್?
ಹಾಂ, ಕಲರ್ ಇದೆ, ಎರಡು ಕಲರ್ ಇದೆ, ಗೋಲ್ಡ್ ಇದೆ, ಸಿಲ್ವರ್ ಇದೆ, ಎರಡು ಕಲರ್ ಬರೋದು.
ಎಷ್ಟು ಕಲರ್?
ನೂರ ಇಪ್ಪತ್ತು ರೂಪಾಯಿ ಒಂದು ಕಟ್ಟ ಬರೋದು.
ಓಕೆ, ಗೋಲ್ಡು ಸಿಲ್ವರು. ನೂರಿಪ್ಪತ್ತು ರೂಪಾಯಿ ಒನ್ ಡಜನ್ ನೂರಿಪ್ಪತ್ತು ರೂಪಾಯಿ ಅಂತ.
ಹಾಂ, ಒನ್ ಡಜನ್.
ಚೆನ್ನಾಗಿದೆ ನೋಡಿ. ಓಕೆ, ಎರಡು ಕಲರ್ ಬರುತ್ತಂತೆ. ಸೊ ಇಲ್ಲೆಲ್ಲ ಫುಲ್ ಸ್ಟಾಕ್ ಇದೆ ನೋಡಿ. ಸೈಜು ಸಿಗತ್ತೆ.
ಹೊಸ ಬಂದಿದೆ ಐಟಮ್ ಇದು, ಬರೀ ನೋಡಿ, ಬರೀ ಐವತ್ತು ರೂಪಾಯಿ.
ಹಾಂ, ಓಕೆ, ಐವತ್ತು ರೂಪಾಯಿ.
ಹಾಂ, ಇದರಲ್ಲಿ ಹಾಂ ಕ್ವಾಲಿಟಿ ಸಿಗ್ತದೆ, ಎರಡು ಮೂರು ಕ್ವಾಲಿಟಿ ಸಿಗ್ತದೆ.
ಇದರಲ್ಲಿ ಕ್ವಾಲಿಟಿ ಬೇರೆದು ಸಿಗುತ್ತಲ್ಲ ಸರ್? ಸಿಗುತ್ತೆ, ಎರಡು ಮೂರು ಕ್ವಾಲಿಟಿ.
ಇದರಲ್ಲಿ ಫೆನ್ಸಿ ಬೇಕಂದ್ರೆ ಫೆನ್ಸಿ ಐತೆ, ಬರೀ ಐವತ್ತು ರೂಪಾಯಿ.
ಫ್ಯಾನ್ಸಿ ಇದು ಕೂಡ ಐವತ್ತು ರೂಪಾಯಿ. ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಮುತ್ತಲ್ಲಿ ಬೇಕಂದ್ರೆ ಮುತ್ತಲ್ಲಿ ಐತೆ, ಅದಕ್ಕೆ ಕಮ್ಮಿ ರೇಟ್ ಬರೋದು, ಐವತ್ತು ರೂಪಾಯಿ ಬರೀ.
ಹಾಂ, ಓಕೆ, ಇದು ಕೂಡ ಐವತ್ತು. ಮುತ್ತಿಂದ್ರಲ್ಲಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಕಲರ್ ಆಪ್ಷನ್ ಇದೆ, ಸೈಜ್ ಆಪ್ಷನ್ ಇದೆ.
ಹಾಂ,
ಚೆನ್ನಾಗಿದೆ ನೋಡಿ, ಇಷ್ಟು ಕಲರ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಸೊ ನೋಡಿ ಇದೆಲ್ಲ ಅದೇನೆ ನೋಡಿ, ತುಂಬ ಸ್ಟಾಕ್ ಇದೆ. ಇದು ಇವ್ರದ್ದು ಇನ್ನೊಂದು ಶಾಪ್ ಆಗಿರತ್ತೆ. ಇಲ್ಲೂ ಕೂಡ ನೀವು ನಿಮಗೆ ಬೇಕಾದ ಬ್ಯಾಂಗಲ್ಸ್ಗಳನ್ನ ತೊಗೊಂಡು ಹೋಗ್ಬೋದು.
ವಿಡಿಯೋ ಕಾಲ್ ಫೆಸಿಲಿಟಿ ಇದೆಯಾ ಸರ್?
ಹಾಂ, ವಿಡಿಯೋ ಕಾಲ್ ಇದೆ.
ಓಕೆ.
ನಿಮ್ಗೆ ಜಾಸ್ತಿ ಐಟಮ್ ಬೇಕಂದ್ರೆ ವಿಡಿಯೋ ಕಾಲ್ ಇದೆ.
ಜಾಸ್ತಿ ಐಟಮ್ ಬೇಕು ಅಂದರೆ ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಅವೈಲಬಲ್ ಇದೆಯಂತೆ. ನೀವು ವಿಡಿಯೋ ಮಾಡಿ ಕೂಡ ಐಟಮ್ನ ಪರ್ಚೇಸ್ ಮಾಡ್ಕೋಬೋದು. ಯಾವ ಥರ ವೆರೈಟಿ ಬ್ಯಾಂಗಲ್ ಬೇಕು ಅಂತ ನೋಡಿ ಕೂಡ ಪರ್ಚೇಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ.